शुभं कुरु ज्योतिर्नमोऽस्तु ते दीपज्योतिर्नमोऽस्तु ते दीपज्योतिः परब्रह्म दीपज्योतिर्जनार्दनः दीपज्योतिः परब्रह्म दीपज्योतिर्जनार्दनः दीपो हरतु मे पापं सन्ध्यादीप नमोऽस्तु ते। भो दीप ब्रह्मरूपस्त्वं ज्योतिषां प्रभुरव्ययः। भो दीप ब्रह्मरूपस्त्वं ज्योतिषां प्रभुरव्ययः। आरोग्यं देहि पुत्रांश्च मतिं स्वच्छां हि मे सदा। रवेरस्तं समारभ्य यावत् सूर्योदयो भवेत्।
ಎಲ್ಲರೂ ಚಪ್ಪಾಳೆ ಮೂಲಕ ಅವರನ್ನು ಧನ್ಯ ಧನ್ಯವಾದಿಸಬೇಕಾಗಿ ವಿನಂತಿ.
ततः किं ततः किं ततः किं ततः किं कळत्रं धनं पुत्रपौत्रादि सर्वं गृहं बान्धवा सर्वमेतद्धि जातं मनश्चेन्न लग्नं गुरोरन्विपद्मे ततः किं ततः किं ततः किं ततः किं षडङ्गादिवेदो ज्योतिर्नमोऽस्तु ते दीपज्योतिर्नमोऽस्तु ते। दीपज्योतिः परब्रह्म दीपज्योतिर्जनार्दनः। दीपज्योतिः परब्रह्म दीपज्योतिर्जनार्दनः। दीपो हरतु मे पापं सन्ध्यादीप नमोऽस्तु ते। भो दीप ब्रह्मरूपस्त्वं ज्योतिषां प्रभुरव्ययः। भो दीप ब्रह्मरूपस्त्वं ज्योतिषां प्रभुरव्ययः। आरोग्यं देहि पुत्रांश्च मतिं स्वच्छां हि मे सदा। रवेरस्तं समारभ्य यावत् सूर्योदयो भवेत्।
ಎಲ್ಲರೂ ಚಪ್ಪಾಳೆಯೊಂದಿಗೆ ಅವರನ್ನ.
Niketan School, Vijayapura. Register number seventy-one, Anusha from Shantiniketan School, Vijayapura. Olympiad from Bangalore. And the register number is
Ready ನೋಡ್ರಿ. Sir, thank you sir.
ಚಿಂತನೆ ವಚನವ ಬೋಧಿಸಿದ ಯೋಗಿ ವರೇಣ್ಯರ ಚಪ್ಪಾಳೆ, ಕ್ರೀಡಾ ಲೋಕದ ಸಾಧಕರೇ.
So audience, once again please congratulate her by big round of applause.
ನಿಮಗಭಿಮಾನದ ಚಪ್ಪಾಳೆ, ನಾಡಿಗೆ ಅಂಜನೆ ಆಗಿರುವ ರಾಜಣ್ಣನಿಗೆ ಚಪ್ಪಾಳೆ, ಚಪ್ಪಾಳೆ, ಚಪ್ಪಾಳೆ.
So Ashwini Bibi has is the winner of Talent Hunt Exam two thousand twenty-five and has bagged rupees seventy-five thousand.
ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ, ಅನ್ನವ ನೀಡುತ್ತ ಸಲಹಿರುವ ಯೋಗಿ.
And now we have our first winner. So I request all the dignitaries on the dais to give away the first prize. Nam Govind Rathod Morarji Desai School, Devarahippargi has bagged rupees twenty thousand rupees cash prize.
ಸಾವಿರ ಸಾವಿರ ಚಪ್ಪಾಳೆ.
And the second prize goes to Amit S.
ತಾರೆಗಳೇ, ನಿಮಗಭಿಮಾನದ ಚಪ್ಪಾಳೆ, ನಾಡಿಗೆ ಅಣ್ಣನೇ ಆಗಿರುವ ರಾಜಣ್ಣನಿಗೆ ಚಪ್ಪಾಳೆ, ಚಪ್ಪಾಳೆ.
The fourth cash prize is rupees ten thousand rupees.
ಚಪ್ಪಾಳೆ, ದೇಶವಾಳಿದ ನಾಯಕರೇ, ನಿಮಗಿದು ಗೌರವ.
And next fourth place goes to Samruddha S. Angdi, Tungal English Medium School, Jamkhandi. Samruddha.
ದೊಡ್ಡ ಆಸ್ತಿ, ಅದಕ್ಕಿಂತ ದೊಡ್ಡ ಆಸ್ತಿ ಯಾವುದೂ ಇಲ್ಲ. ಸೊ ಅದನ್ನು ತಾವುಗಳು ದಯವಿಟ್ಟು ಅರ್ಥ ಮಾಡಿಕೊಳ್ಳಬೇಕು. ಇಲ್ಲಿ ಬಂದಿರುವ ಮಕ್ಕಳು ತಾವುಗಳು ಲೈಕ್ ಈ ಒಂದು ಸಂದರ್ಭದಲ್ಲಿ ಎಷ್ಟು ಮ್ಯಾಕ್ಸಿಮಮ್ ಹಾರ್ಡ್ ವರ್ಕ್ ಮಾಡ್ತೀರೋ ಅದೇ ನಿಮ್ಮ ಕೊನೆಯ ಜೀವನ ತನಕ ಇರುವುದು. ಈಗ ನೀವು ಚೆನ್ನಾಗಿ ಎಕ್ಸಾಮ್ ಕೊಟ್ಟು ಒಳ್ಳೆಯ ಒಂದು ಡಿಗ್ರಿ ಹೋಗಿದ್ರೆ ಮಾತ್ರ ತದನಂತರ ಆ, ನಿಮಗೆ ಮುಂದಿನ ಒಂದು ಎಂಪ್ಲಾಯ್ಮೆಂಟ್ ಅವಕಾಶ ಸಿಗುವುದು ಆ, ಅನುಕೂಲ ಆಗುತ್ತೆ. ಸೊ ಈಗ ನೀವು ಸ್ವಲ್ಪ ಸರಿಯಾಗಿ ಓದಲದೇ ಇದ್ದರೆ ನಿಮಗೆ ಒಳ್ಳೆಯ ಡಿಗ್ರಿ ಕಾಲೇಜ್ ಡಿಗ್ರಿ ಕಾಲೇಜಲ್ಲಿ ಸಿಗುವುದಿಲ್ಲ. ಅದು ಮೆಡಿಕಲ್ ಇರಲಿ, ಇಂಜಿನಿಯರಿಂಗ್ ಇರಲಿ, ಅಥವಾ ಕಾಮರ್ಸ್ ಇರಲಿ, ಲಾ ಇರಲಿ, ಯಾವುದೋ ಒಂದು ಡಿಗ್ರಿ ನಿಮಗೆ ಸರಿಯಾದ ಕಾಲೇಜಲ್ಲಿ ಸಿಗುವುದಿಲ್ಲ ಅಥವಾ ಎಲಿಜಿಬಲ್ ನೀವು ಆಗುವುದಿಲ್ಲ. ಸೊ ತದನಂತರ ನಿಮ್ಮ ಎಂಪ್ಲಾಯ್ಮೆಂಟ್ ಕೂಡ ನೀವು ಯಾವ ಕಾಲೇಜಲ್ಲಿ ಓದ್ತೀರಾ ಅದನ್ನು ಬೇಸ್ ಮಾಡಿ ಇರುವುದು. ಸೊ ಆದ್ದರಿಂದ ನಿಮಗೆ ಮತ್ತೆ ಪ್ರಾಬ್ಲಮ್ ಆಗಬಹುದು. ಸೊ ನೀವು ಹಾರ್ಡ್ ವರ್ಕ್ ಮಾಡುವ ಒಂದು ಸಂ ಸಂದರ್ಭ ಸಮಯ ಇದು. ಅದನ್ನು ದಯವಿಟ್ಟು ತಾವುಗಳು ಸರಿಯಾಗಿ ಅಂಡರ್ಸ್ಟ್ಯಾಂಡ್ ಮಾಡಿಕೊಳ್ಳಬೇಕಾಗುತ್ತೆ. ಆ, ಯಾಕಂದರೆ ತಮ್ಮಗಳಿಗೆಲ್ಲ ನಾನೊಂದು ಹೇಳಿಕೊಳ್ಳೋದು ಏನಂದರೆ, ನಾನು ಕೂಡ ಲೈಕ್ ಒಂದು ಗೌರ್ಮೆಂಟ್ ಸ್ಕೂಲಲ್ಲಿಯೇ ಓದಿದ್ದೀನಿ. ನಾನು ಓದಿ ಬಿಟ್ಟು ಆ, ನಾವು ಕಾಲೇಜಿಗೆ ಹೋಗುವಾಗ, ಇಂಜಿನಿಯರಿಂಗ್ ಕಾಲೇಜಿಗೆ ಹೋಗುವಾಗ ಅಲ್ಲಿ ಭಾಳಷ್ಟು ಆ, ಶ್ರಮಗಳು ಇತ್ತು. ಯಾಕಂದರೆ ನಮ್ಮ ಕ್ಲಾಸಲ್ಲಿ ಎಪ್ಪತ್ತು ಮಂದಿ ಇದ್ದರು. ಎಪ್ಪತ್ತು ಮಂದಿಯಲ್ಲಿ ಅರವತ್ತೊಂಬತ್ತು ಮಂದಿ ಇಂಗ್ಲೀಷ್ ಮೀಡಿಯಂ, ನಾನು ಒಬ್ಬನೇ ತಮಿಳ್ ಮೀಡಿಯಮ್ಮಲ್ಲಿ ನಾನು ಓದಿಯವನು. ಸೊ ಮ ಫಸ್ಟು ಆರು ತಿಂಗಳು ನೋಡಿದರೆ ಏನು ಮಾತಾಡ್ತಾರೆ, ಏನು ಟೀಚ್ ಮಾಡ್ತಾರೆ, ಅದೇ ನನಗೆ ಅರ್ಥ ಆಗಿಲ್ಲ. ಆದರೂ ಕೂಡ ಆ ಒಂದು ಸಂದರ್ಭದಲ್ಲಿ ನಮಗೆ ಒಂದು ಲೈಫಲ್ಲಿ ಮುಂದೆ ಹೋಗಬೇಕು ಒಂದು ಆಸಕ್ತಿ ಇರುವುದರಿಂದ ಸ್ವಲ್ಪ ನಾನು ರಾತ್ರಿ ಹಗಲು ಕ- ಕಷ್ಟಪಟ್ಟು ಆ, ಓದಿದ್ದಕ್ಕೆ ಏನಾಯಿತು, ಉಳಿದ ಅರವತ್ತೊಂಬತ್ತು ಮಂದಿ ಆ, ಅವರ ಒಂದು ನಾಲೆಜ್ ಏನು ಆಗಿದೋ ಅದೇ ನಾಲೆಜ್ ನನಗೆ ಸಿಕ್ಕುವುದಕ್ಕೆ ಅದು ಅವಕಾಶ ಆಯಿತು. ಸೊ ಹಾರ್ಡ್ ವರ್ಕ್ ಮಾತ್ರ ನಿಮಗೆ ಜೀವನದಲ್ಲಿ ಮುಂದಿನ ಒಂದು ಆ, ದಾರಿಗೆ ಕರ್ಕೊಂಡು ಹೋಗೋಕ್ಕೆ ಅನುಕೂಲ ಮಾಡಿಕೊಡುತ್ತದೆ. ಅದನ್ನು ತಾವುಗಳು ದಯವಿಟ್ಟು ಅರ್ಥ ಮಾಡಿಕೊಳ್ಳಿ. ಸೊ ಈ ಒಂದು ಸಂಸ್ಥೆ ಶ್ರೀ ಶರಣ ಬಸವೇಶ್ವರ ಸಂಸ್ಥೆ ಏನು ಒಳ್ಳೆಯ ಕೆಲಸ ಮಾಡ್ತಾ ಇದೋ ಅದು ಮುಂದಿನ ದಿನಗಳಲ್ಲಿ ಕೂಡ ಮುಂದುವರಿಯಬೇಕು. ಸೊ ಅದಕ್ಕೆ ಜಿಲ್ಲಾಡಳಿತ ಅಥವಾ ಜಿಲ್ಲಾ ಪಂಚಾಯತ್ ಇರಲಿ ಅಥವಾ ಯಾವುದೋ ಸರ್ಕಾರಿ ಇಲಾಖೆ ಇರಲಿ, ಅವರ ಒಂದು ಸಹಕಾರ ಖಂಡಿತ ಇರುತ್ತದೆ. ಸೊ ತಾವುಗಳು ಆ, ನಮಗೆ ಈ ಒಂದು ಕಾರ್ಯಕ್ರಮಕ್ಕೆ ಕರೆದದ್ದು ಇನ್ಸ್ಟಿಟ್ಯೂಷನ್ಸ್ ಬಹಳ ಒಳ್ಳೆಯ ಕೆಲಸವನ್ನು ಮಾಡುವುದು ಆ, ನಮಗೆಲ್ಲ ತುಂಬ ಸಂತೋಷ. ಈ ಒಂದು ಕಾಲೇಜಿನಲ್ಲಿ ಇನ್ನೂ ಕೂಡ ಆ, ಬಹಳಷ್ಟು ಪ್ಲ್ಯಾನ್ಸ್ಗಳನ್ನು, ಯೋಜನೆಗಳನ್ನು ರೂಪಿಸಿಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಹೇಗೆ ಆ, ಇನ್ನೂ ಒಳ್ಳೆಯ ರೀತಿಯಲ್ಲಿ ಈ ಒಂದು ಸಮಾಜಕ್ಕೆ ತಮ್ಮ ಕೊಡುಗೆಯನ್ನು ಕೊಡಬಹುದು ಎಂಬುದರ ಬಗ್ಗೆ. ಸೊ ತಮ್ಮೆಲ್ಲರಿಗೂ ಗೊತ್ತಿದೆ, ಆ, ಸನ್ಮಾನ್ಯ ಆ, ಸಚಿವರಾದ ಶಿವಾನಂದ ಪಾಟೀಲ್ ಸಾಹೇಬ್ರವರು ಕೂಡ ಲೈಕ್ ಈ ಇರುವ P U talent hunt exam ಕಾರ್ಯಕ್ರಮದಲ್ಲಿ ನನ್ನೊಂದಿಗೆ ವೇದಿಕೆಯಲ್ಲಿ ಉಪಸ್ಥಿತರಿರುವ ಈ ಒಂದು ಕಾಲೇಜಿನ ಪ್ಯಾಟ್ರನ್ ಆಗಿರುವ ಶ್ರೀ ಸತ್ಯ ಸತ್ಯಜಿತ್ ಪಾಟೀಲ್, ಡೈರೆಕ್ಟರ್, ನಂದಿ ಸುಗರ್ ಲಿಮಿಟೆಡ್ ಮತ್ತು ವೇದಿಕೆಯಲ್ಲಿ ಅತಿಥಿಗಳಾಗಿ ಉಪಸ್ಥಿತಿರುವ ಡಿ ಡಿ ಪಿ ಯು ಆದ ಶ್ರೀ ಹೊಸಮನಿ ಅವರಿಗೆ, ಸೆಕ್ಷನ್ ಆಫೀಸರ್ ಆಗಿರುವ ಪ್ರಕಾಶ್ ಗೊಂಗಾಂಡಿ ಅವರಿಗೆ, ಅಡ್ವೈಸರಿ ಕಮಿಟಿ ಚೇರ್ಮನ್ ಆಗಿರುವ ಶ್ರೀ ಎಸ್ ಕೆ ಪಾಟೀಲ್ ಅವರಿಗೆ, retired D D P U ಆಗಿರುವ ರವಿಕಾಂತ್ ಜಾಗೀರ್ದಾರ್ ಅವರಿಗೆ, ಇ ಸಿ ಎಚ್ ಎಸ್ ಪಾಲಿಕ್ಲಿನಿಕ್ನ ಉಸ್ತುವಾರಿ ಅಧಿಕಾರಿಯಾಗಿರುವ ಕರ್ನಲ್ ಫಿರೋಜ್ ಅವರಿಗೆ ಮತ್ತು ವೇದಿಕೆಯಲ್ಲಿ ಉಪಸ್ಥಿತರಿರುವ ಪ್ರಜ್ವಲ್, Principal S S P P U Science College, Doctor Shivakumar Hoogar, Principal S S P Pharmacy College, Mister Iranna Shiral Shetty, Principal S S P College of Nursing ಸೇರಿದಂಥ ಎಲ್ಲ ಗಣ್ಯರಿಗೆ, ಮುದ್ದು ಮಕ್ಕಳಿಗೆ, ಅವರ ಪಾಲಕರಿಗೆ ನನ್ನ ನಮಸ್ಕಾರಗಳನ್ನು ನಾನು ಮೊದಲನೇದಾಗಿ ಹೇಳಿಕೊಳ್ಳುತ್ತೇನೆ. ವಿಜಯಪುರ ನಗರದಲ್ಲಿರುವ ಶ್ರೀ ಶರಣ ಬಸವೇಶ್ವರ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್, ಆದರೆ ಪಿ ಯು ಸೈನ್ಸ್ ಕಾಲೇಜ್ ಇರಲಿ, ಫಾರ್ಮಸಿ ಕಾಲೇಜ್ ಇರಲಿ, ನರ್ಸಿಂಗ್ ಕಾಲೇಜ್ ಇರಲಿ, ಈ ವಿವಿಧ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸ್ ಎಲ್ಲ ಸೇರಿ ಒಂದು ಒಳ್ಳೆಯ ಸೇವೆಯನ್ನು ಶಿಕ್ಷಣ ಕ್ಷೇತ್ರದಲ್ಲಿ ಈ ನಗರದ ಮತ್ತು ಈ ಒಂದು ಜಿಲ್ಲೆಯ ಸಾರ್ವಜನಿಕರಿಗೆ ನೀಡುತ್ತಾ ಇರುವುದು ಎಂದು ಹೇಳಿಕೊಳ್ಳುವುದರಲ್ಲಿ ನಮಗೆ ತುಂಬ ಖುಷಿ ಅನಿಸುತ್ತೆ. ಯಾಕಂದರೆ ವಿಜಯಪುರ ಥರ ಒಂದು ಜಿಲ್ಲೆಯಲ್ಲಿ ಭಾಳಷ್ಟು ಇನ್ನೂ ಅಭಿವೃದ್ಧಿಗಳು ಆಗುವುದು ಒಂದು ರೋಡ್ ಮ್ಯಾಪಲ್ಲಿ ಇದೆ. ನಮ್ಮ ಜಿಲ್ಲೆಯಲ್ಲಿ ಭಾಳಷ್ಟು ರಿಸೋರ್ಸಸ್ ಇದೆ, ಪೊಟೆನ್ಷಿಯಲ್ ಇದೆ. ಅದನ್ನು ಹೇಗೆ ನಾವು ಸದುಪಯೋಗ ಸದುಪಯೋಗ ಮಾಡಿಕೊಳ್ಳುತ್ತೀವಿ ಅಂತ ಹೇಳಿದರೆ, ಅದಕ್ಕೆ ಒಳ್ಳೆಯ ರೀತಿಯಲ್ಲಿ ಶಿಕ್ಷಣ, ಆರೋಗ್ಯ ಇದೆಲ್ಲ ಅವಶ್ಯಕತೆ ಇದೆ. ಸೊ ಶಿಕ್ಷಣ, ಆರೋಗ್ಯ ಇದೆಲ್ಲ ಸರಿ ಇದ್ರೆ ಮಾತ್ರ ನಮ್ಮ ರಿಸೋರ್ಸಸ್ ಅನ್ನು ನಾವು ಸದುಪಯೋಗ ಮಾಡಿಕೊಂಡು ಜಿಲ್ಲೆಯ ಅಭಿವೃದ್ಧಿಗೆ, ಬೆಳವಣಿಗೆಗೆ ನಾವು ಕೆಲಸ ಮಾಡೋಕ್ಕಾಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಶಿಕ್ಷಣ.
Nobel laureate Mother Teresa or anyone else. Mother Teresa, there was an incident in her life uh, where she wanted to tend to a particular patient who was dying, who was on his bed, who was on her bed. She was breathing her last breaths. A lot of the hospitals turned her, turned the patient away. They didn't keep up the Hippocratic Oath. ಅವರು ಇಲ್ಲ, ಇವ್ರಿಗೆ ಚಿಕಿತ್ಸೆ ಪಡೀಲಿಕ್ಕೆ ಹಣ ಇರೋದಿಲ್ಲ ಅಂತ ಹೇಳಿ ಅವರಿಗೆ ತಿರಸ್ಕರಿಸಿದರು. ಅಂಥ ಸಂದರ್ಭದಾಗ ಇವ್ರು ಇವ್ರು ಹೋಗಿ ಒಂದು ವೃದ್ಧಾಶ್ರಮವನ್ನು ತೆಗೆದು ಯಾರ್ಯಾರು ಕಷ್ಟಕರ ಸಂಗತಿಗಳಲ್ಲಿ ಸಿಲುಕ್ ಬಿದ್ದಿದ್ದಾರೋ ಅಂಥವ್ರನ್ನೆಲ್ಲ ಎತ್ತಿ ಹಿಡಿಬೇಕು ಅಂತ ಹೇಳಿ ಅವತ್ತಿನ ದಿವಸ ಮದರ್ ತೆರಿಸಾ ನಿರ್ಮಲಾ ಹಾಸ್ಪಿಟಲ್ ಅಂಥೇಳಿ, Nirmala Hospital, probably that is the name, ಅದನ್ನು ತೆಗೆದುಹಾಕಿ ಒಂದು ಉತ್ತಮವಾದಂಥ ಏನು ವೃದ್ಧಾಶ್ರಮವನ್ನು ಕೂಡ ಯಾರಿಗೆ ಯಾರಿಗೂ ಕೇಳಲಾರ್ದೆ ಮಾಡಿ ತೋರಿಸಿದ್ರು. ಮುಂದೆ ಹೋಗಿ ಅಂಥ ನಿಸ್ವಾರ್ಥವಾದಂಥ ಸೇವೆ ಸಮಾಜದಲ್ಲಿ ಸಲ್ಲಿಸಿದ ಕಾರಣದಿಂದ ಅವರು ಜಗತ್ ಪ್ರಸಿದ್ಧರಾಗಿ ನೊಬೆಲ್ ನೊಬೆಲ್ ಲಾರೆಟ್ ಕೂಡ ಆಗಿದ್ದರು. ಅಂಥ ವ್ಯಕ್ತಿಗಳನ್ನು ನೀವೆಲ್ಲ ನೋಡಿ ಸ್ಫೂರ್ತಿ ಪಡೆದು ನೀವು ಕೂಡ ಮುಂದೆ ಹೋಗಿ ನೊಬೆಲ್ ಲಾರೆಟ್ಗಳಾಗಬೇಕು ಅಂಥೇಳಿ, ಅವಾರ್ಡಿಗಳಾಗಿರಬೇಕು ಅಂಥೇಳಿ ನಾನು ಹಾರೈಸ್ತೀನಿ ಈ ಸಂದರ್ಭದಾಗ. ಇಲ್ಲಿ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೂ ಕೂಡ ಬಹುತೇಕ ಪ್ರಥಮ ಸ್ಥಾನದಲ್ಲಿ ಬರ್ತಕ್ಕಂಥ ವಿದ್ಯಾರ್ಥಿ ಏನಿದ್ದಾರೆ ಅವರಿಗೆ ಎಪ್ಪತ್ತೈದು ಸಾವಿರ ರೂಪಾಯಿದು ಒಂದು ಕನಿಷ್ಠವಾದಂಥ ಎಪ್ಪತ್ತೈದು ಸಾವಿರದ ಒಂದು ಬಹುಮಾನವನ್ನು ಕೂಡ ನಾವು ನಿಗದಿತ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ನಮ್ಮ ಪಿ ಯು ಸಿ ಡಿಪಾರ್ಟ್ಮೆಂಟಿನ ಪ್ರಾಂಶುಪಾಲರಿಗೆ ನಾನು ಅಭಿನಂದಿಸ್ಲಿಕ್ಕೆ ಬಯಸ್ಲಿಕ್ಕತ್ತೀನಿ ಈ ಸಂದರ್ಭದಾಗ. ಯಾಕಂದರೆ ಇದು ನಮ್ಮಲ್ಲಿ ಒಂದು ಕಾಂಪಿಟೇಟಿವ್ ಅಟ್ಮಾಸ್ಫಿಯರನ್ನು ಕೂಡ ಸೃಷ್ಟಿ ಮಾಡ್ತೈತಿ. ಹಂಗಂತ ಹೇಳಿ we don't distinguish between our students. I just told you we have a ninety nine percent pass percentage. So ಯಾರು ಹಿಂದೆ ಬೀಳಲಾರ್ದಂಗೆ ನೋಡ್ಕೊಳ್ಳುವಂಥ ಒಂದು ಸಂಸ್ಥೆ ಯಾವುದಾದ್ರೂ ಮುಂದೆ ಬಂದು ಆಗ್ತಿತ್ತಪ್ಪ ಅಂದ್ರೆ ಅದು ಶರಣ ಬಸವೇಶ್ವರ ಸಂಸ್ಥೆ ಆಗ್ತೈತಿ ಅಂತ ಹೇಳಿ ನಿಮ್ಮಲ್ಲಿ ಇನ್ನೊಮ್ಮೆ ಮನವರಿಕೆ ಮಾಡುತ್ತಾ, ನಿಮಗೆ ಪೋಷಕರೇ ಪೋಷಕರಿಗೆ ಪಾಲಕರಿಗೆ ಯಾವುದೇ ರೀತಿ ಸಂಶಯ ಇರಬಾರ್ದು ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ. I like to thank all of the parents, all of the students who put their effort to come and make this particular function successful today, and uh, especially sir to make uh, time out of his busy schedule and come and participate in our function. We are a budding institute. We hope to see you in the future time and again. Thank you all of you once again. Thank you.
ಶಾಸ್ತ್ರ ಕೆಮಿಸ್ಟ್ರಿಯಲ್ಲಿ ಪಿ ಎಚ್ ಡಿ ಮಾಡಿದ್ದೀನಿ. ದೇವರ ದಯದಿಂದ ನಮಗೆ ಸರ್ಕಾರಿ ಸೇವೆಯಲ್ಲಿ ಆ ಅವಕಾಶವನ್ನು ದೇವರು ಮಾಡಿಕೊಟ್ಟಿದ್ದಾನೆ.
ಹೀಗಾಗಿ ನಾನು ಬಿಜಾಪುರ ಜಿಲ್ಲೆಯಲ್ಲಿ ಅರವತ್ತೈದು ಸಾವಿರ ವಿದ್ಯಾರ್ಥಿಗಳ ಮಕ್ಕಳ ಜೊತೆ, ಪಾಲಕರ ಜೊತೆ ಬೆರೆಯುವುದಂದ್ರೆ ಅದು ಸಾಮಾನ್ಯ ಅಲ್ಲ. ಹೀಗಾಗಿ ನಿಮ್ಮೆಲ್ಲರ ಭವಿಷ್ಯ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಭವಿಷ್ಯ ಮುಂದಿನ ದಿನಮಾನಗಳಲ್ಲಿ ಒಳ್ಳೆಯದಾಗಲಿ. ಪಾಲಕರ ಆಸೆಯನ್ನು ಮಕ್ಕಳು ನೀವೆಲ್ಲರೂ ನೆರವೇರಿಸಿ.